ಇಳಕಲ್ ಪೊಲೀಸ್ ಠಾಣೆ ಹಿಂಭಾಗದ ಈಜುಕೊಳ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ಹಾಗೂ 11:30 ಗಂಟೆಗೆ ಬಸವೇಶ್ವರ ಸರ್ಕಲ್ ಬಳಿ ರಾಷ್ಟ್ರ ಧ್ವಜಸ್ತಂಭ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ ಅವರು ಭೂಮಿ ಪೂಜೆ ನೆರವೇರಿಸಿದರು.
ಸರ್, ಇಲ್ಲಿ ನೋಡ್ರಿ.
ಸರ್, ಇಲ್ಲಿ ನೋಡ್ರಿ.
ಹಾಂ.
ತಗೊಳ್ಳಿ ನೋಡ್ರಿ ಸಾಹೇಬ್ರ.
ಇಲ್ಲಿ ನೋಡ್ರಿ.
ಲೂಟಿ ಮಾಡ್ಕೊಂಡು ಹೋದ್ರು. ಅದ ಮುಗಿದೈತಿ ಈಗ ಕತಿ. ಅದಕ್ಕೆ ಈಗ ಶಿಫ್ಟ್ ಆಗೈತಿ ಊರು, ತಾಲೂಕು ಶಿಫ್ಟ್, ಜಿಲ್ಲಾನು ಶಿಫ್ಟ್ ಆಗೈತಿ. ರಾಯಚೂರು ಜಿಲ್ಲೆಗೆ ಹೋಗೈತಿ ಕ್ಯಾಂಪ್. ಲೆಕ್ಕ ಹಾಕಿ ಸುಮ್ ಕುಂದ್ರಪ್ಪ, ಮತ್ತೆ ಹೆಸರು ಎನಿಸ್ಕೊಳ. ಇವೆಲ್ಲ ಯಾಕೆ ಆಗ್ತಾವು? ಅಭಿವೃದ್ಧಿ ಮಾಡೋದಕ್ಕೆ ಇವ್ರಿಗೆ ಕಷ್ಟ ಏನಿತ್ತು? ಅನುದಾನ ತರೋದಕ್ಕೆ ಕಷ್ಟ ಏನಿತ್ತು? ಏನ್ ಕಷ್ಟ ಇತ್ತು ಅಂತ ನನ್ನ ಪ್ರಶ್ನೆ. ಯಾಕೆ ನಾನು MLA ಆಗಿನ ಹಿಂದೆ ನಾನು ಎಷ್ಟು ಅನುದಾನ ತಂದು ಅಭಿವೃದ್ಧಿ ಮಾಡಿದೆ ಅದನ್ನು ಕೊಡ್ತೀನಿ, ಈಗ ಮಾಡ್ತಾ ಇದ್ರದ್ದು ಕೊಡ್ತೀನಿ. ಬೇಕಾದ್ರೆ ಎಷ್ಟು ಮಾಡಿದ್ವಿ ಏನಿಲ್ಲ ಅಂತೇಳಿ. ಈ ಗೊಳ್ಳ ಮಾತುಗಳಿಂದ ಅಭಿವೃದ್ಧಿ ಆಗೋದಿಲ್ಲ. ಕಾರ್ಯರೂಪಕ್ಕೆ ಬಂದ ಕೃತಿ ಒಳಗೆ ಕುಂದಿರ್ಬೇಕಲ್ಲಿ, ಅವಾಗ ಅಭಿವೃದ್ಧಿ ಅಂತ. ಈಗ ನಾನು ತೋರಿಸ್ತೀನಿ ಈ ವರ್ಷದಲ್ಲಿ ಎಷ್ಟೆಷ್ಟು ಅನುದಾನ ತಂದಿದ್ವಿ, ಎಷ್ಟು ಅಭಿವೃದ್ಧಿ ಇಳಕಲ್ನಲ್ಲಿ ನಾನೇ ಉದ್ಘಾಟನೆ ಮಾಡ್ತೀನಿ. ಈ ವರ್ಷದ ಕೊನೆಯೊಳಗೆ ಇವೆಲ್ಲವನ್ನ ಉದ್ಘಾಟನೆಯನ್ನು ನಾನೇ ಗೊಳಿಸ್ತೀನಿ. ಸಾಧ್ಯ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಕರ್ಕೊಂಡು ಬಂದು ಅದನ್ನು ಕೂಡ ಅಭಿವೃದ್ಧಿ ಉದ್ಘಾಟನೆಯನ್ನು ಮಾಡಿಸುವಂಥದ್ದು ಬಹಳಷ್ಟು ನಾವು ನಮ್ಮ ಕ್ರೀಡಾಂಗಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು 10 ಕೋಟಿ ರೂಪಾಯಿ ಈಗಾಗಲೇ ಬರೆದಿದ್ದಾರೆ, 10 ಕೋಟಿ ರೂಪಾಯಿ. ಮತ್ತು ಇಳಕಲ್ ನಗರಕ್ಕೆ ಏನು 24 ತಾಸು ನೀರು, 24/7 ಕುಡಿ ನೀರಿನ ಯೋಜನೆಯನ್ನು ನಾವು 2013-14ನೇ ಸಾಲಿನಲ್ಲಿ ನಾನು ಪ್ರಾರಂಭಗೊಳಿಸಿದ್ದೆ, ನಾನೇ ಉದ್ಘಾಟನೆಗೊಳಿಸಿದ್ದೆ. ಇವತ್ತು 2014, ಇವತ್ತು 25ರಲ್ಲಿದ್ದೀವಿ. ಸುಮಾರು 10-11 ವರ್ಷದ ವ್ಯತ್ಯಾಸದಲ್ಲಿ ಜನಸಂಖ್ಯೆ ಭಾಳ ಆಗ್ಯಾವ. ಇವತ್ತು ನಳಗಳು, ಮನೆಗಳು ಭಾಳ ಆಗ್ಯಾವ, ಹೌಸ್ ಕನೆಕ್ಷನ್ ಜಾಸ್ತಿ ಆಗಿದಾವೆ. ಅದಕ್ಕೆ ಇವತ್ತು ಆ ಒಂದು ಯೋಜನೆ ಮಾಡಬೇಕು ಅಂತೇಳಿ ಈಗಾಗಲೇ ಇಳಕಲ್ ನಗರಕ್ಕೆ 24 ತಾಸು 24/7 ಅನ್ನ ಶಾಶ್ವತವಾಗಿ ಕೊಡೋದಕ್ಕೆ ಮತ್ತು 36 ಕೋಟಿ ರೂಪಾಯಿ ಯೋಜನೆ ಈಗಾಗಲೇ ಮಂಜೂರಾತಿ ಆಗಿದೆ. ಹುನಗುಂದ ನಗರಕ್ಕೆ UGDಗೆ ಸುಮಾರು 42 ಕೋಟಿ ರೂಪಾಯಿ ಮಂಜೂರಾತಿ ಆಗಿದೆ. ಇವೆಲ್ಲ ಇದೇ ಹಂತದಲ್ಲಿ. ಯಾಕಂದ್ರೆ ಯಾವುದೇ ಸರ್ಕಾರದ ಆದೇಶ ಇದ್ರೆ ಅದ್ರ ಮೇಲೆ ಯಾವಾಗ ಆಯಿತು, ಯಾವ ದಿನಾಂಕಕ್ಕೆ ಆಯಿತು ಅನ್ನೋದನ್ನು ಆದೇಶ ಇರ್ತಾವೆ. ನಾನು ಎಲ್ಲ ದಾಖಲೆ ಕೊಡೋಕೆ ರೆಡಿ ಇದ್ದೀನಿ. ಯಾವ್ಯಾವ ಕಾಲದಲ್ಲಿ ಏನೇನು ಆದವು ಅನ್ನೋದನ್ನು ಕೂಡ ಜನರಿಗೆ ತಿಳಿಸ್ಬೇಕು, ಸುಳ್ಳು ಭಾಷಣ ಮಾಡೋದಲ್ಲ. ನಾ ತಂದಿದ್ದೀನಿ, ನಾ ಮಾಡಿ, ನಾ ಮಾಡಿ, ನಾ ಮಾಡಿ, ಏನು ಮಾಡಿದ್ದೆ ನನಗೆ ಮಟ್ಟಿದ್ದೇವೆ. ನಾವು ಕಟ್ಟಿದ್ದ ಉದ್ಘಾಟನೆ ಮಾಡ್ಯಾರ ಅಷ್ಟೇ. ನಾವು ಏನು ನಾವು ಅವ್ರು ಮಾಡಿದ್ವಿ, ಅವರು ಉದ್ಘಾಟನೆ ಮಾಡ್ಯಾರ ಅಷ್ಟೇ. ಅವ್ರು ಬೋರ್ಡ್ ಹಾಕೊಂಡ್ರ. ಬರೀ ಇದು ಕೆಲಸ ಬಿಟ್ಟರೆ ಯಾವ ಕೆಲಸ ಮಾಡಿಲ್ಲ. ಅದಕ್ಕೆ ಇನ್ನೂ 10 ಹಲವಾರು ಅಭಿವೃದ್ಧಿ ಕೆಲಸಗಳು ಬರೋ ದಿನಗಳಲ್ಲಿ ಇವತ್ತು ಕೈಗೊಳ್ತೀವಿ. ಈಗಾಗಲೇ ನಮ್ಮ ನಗರದಲ್ಲಿ ನಮ್ಮ ನಗರಸಭೆ ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯವನ್ನು ನೆರವೇರಿಸ್ತಾ ಇದೆ. ರಸ್ತೆ ಇರ್ಬೋದು, ಅನೇಕ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಕೆಲಸ ಇವತ್ತು ಇಳಕಲ್ ನಗರಸಭೆ ಕೂಡ ಬಹಳ ಒಳ್ಳೆಯ ಕೆಲಸವನ್ನು ಇವತ್ತು ಕೈಗೊಂಡಿದೆ. ಅದರ ಜೊತೆಗೆ ನಾನು ಕೂಡ ಶಾಲಾ ಕಟ್ಟಡಗಳಾಗ್ಯವು, ಕಾಲೇಜ್ ಕಟ್ಟಡಗಳ ಮಾಡೀವಿ, ಹೊಸದಾಗಿ PUC college ಕಟ್ಟಡ ಮಾಡೀವಿ. ಎಷ್ಟು ಸ್ಮಾರ್ಟ್ ಕ್ಲಾಸ್, 100 ಸ್ಮಾರ್ಟ್ ಕ್ಲಾಸ್ ಹಿಡಿದ್ರೆ ಒಂದು ಉದ್ದ ಐತಿ ಪಟ್ಟಿ. ಅದನ್ನು ಟೈಮ್ ಬಂದಾಗ ಕಡ್ಡಿ ಸರ್ಕಲ್ನಾಗ ಹೇಳ್ತೀನಿ, ಇಲ್ಲಿ ಬೇಡ. ಈಗ ಮತ್ತೆ ಮನೆ ಮುಂದೆ ಬೇಕಾದ್ರೆ ಬಂದು ಹೇಳಿದ್ರೆ ಅಂತಾರ, ಅದು ಬೇಡ, ಅಲ್ಲೇ ಹೇಳೋಲ್ಲ. ಕಡ್ಡಿ ಸರ್ಕಲ್ನಾಗ ಬರೋಬ್ಬರಿ ಇರುತ್ತೆ ಅದು. ಅದು ಏನೇನು ಅಭಿವೃದ್ಧಿ ಮಾಡಿವಿ ಅನ್ನೋದು ಒಂದು ಚಾರ್ಟ ಬಿಡುಗಡೆ ಮಾಡ್ತೀನಿ ಬೇಕಾದ್ರೆ. ಒಂದು ಎಷ್ಟು ಪಟ್ಟಿ ಇಳಕಲ್ಗೆ ಎಷ್ಟು ಮಾಡೀವಿ, ತಾಲೂಕಿನಾಗ ಎಲ್ಲೆಲ್ಲಿ ಏನೇನು ಮಾಡೀವಿ ಅನ್ನೋದನ್ನು ಒಂದು ಪಟ್ಟಿನ ಬಿಡುಗಡೆ ಮಾಡ್ತೀನಿ. ಅದಕ್ಕೆ ಇವತ್ತು ಬಹಳ ಸಂತೋಷದಿಂದ ನಾವೆಲ್ಲ ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಏನು ನಮ್ಮ ಗುತ್ತಿಗೆದಾರರಂಥ ಬಸವರಾಜ್ ಜಾಲ್ಯಾಳ್ ಅವರು ಈ ಒಂದು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ಅದರ ಶೀಘ್ರವೇ ಈಜುಕೊಳ ಮತ್ತು ಈ ಒಂದು ಧ್ವಜಸ್ತಂಭದ ಕಾರ್ಯಕ್ರಮ ಇವತ್ತೇ ಪ್ರಾರಂಭ ಮಾಡ್ರಿ. ಕೆಲಸ ಡಿಲೇ ಆಗಬಾರ್ದು. ಈ ವರ್ಷ ಕೊನೆಯೊಳಗೆ ಎಲ್ಲವೂ ಕೂಡ ಉದ್ಘಾಟನೆ ಆಗಬೇಕು. ಆ ಒಂದು ಗುರಿಯನ್ನು ನಾವು ಹೊಂದಿದ್ದೇವೆ. ಈ ವರ್ಷ ಕೊನೆಯಲ್ಲಿ ಎಲ್ಲವನ್ನು ಕೂಡ ಉದ್ಘಾಟನೆಯನ್ನು ಮಾಡ್ತೀವಿ. ಅದು ಕೆರೆ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು, ಇವತ್ತು ಧ್ವಜಸ್ತಂಭ ಆಗಿರ್ಬೋದು, ಈಜುಗೊಳ ಆಗಿರ್ಬೋದು, ಕ್ರೀಡಾಂಗಣ ಕೂಡ ಆಗಿರ್ಬೋದು. ಆಗಸ್ಟ್ 15ಕ್ಕೆ ಇದಕ್ಕೆ ಜಾಗ ಡೇಟ್ ಕೊಟ್ಟಿವಿ ಆಲ್ರೆಡಿ. ಆಗಸ್ಟ್ 15ಕ್ಕೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಇಲ್ಲೇ ನೆರವೇರಿಸ್ತೀವಿ ನಾವು. ಇಲ್ಲೇ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ ಇವತ್ತು. ಅದು ಒಂದು ದೊಡ್ಡ ಒಂದು 100 ಫೀಟಿನ ಒಂದು ಧ್ವಜಸ್ತಂಭವನ್ನು ಇಲ್ಲೇ ನೆರವೇರಿಸುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಬಂದಂಥ ನಮ್ಮ ಎಲ್ಲ ಗುರು ಹಿರಿಯರಿಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಲಕ್ಷ ರೂಪಾಯಿ ವೆಚ್ಚದ ಒಂದು ಕಂಚಿನ ಮೂರ್ತಿಯನ್ನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಮೂರ್ತಿಯನ್ನು ಕೂಡ ಇದೇ ಏಪ್ರಿಲ್ 14 ಅವರ ಜಯಂತ್ಯೋತ್ಸವದ ಅಂಗವಾಗಿ ಬಹುತೇಕ ಮಾನ್ಯ ರಾಜ್ಯದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಆ ಒಂದು 22 ಲಕ್ಷ ರೂಪಾಯಿ ವೆಚ್ಚದ ಒಂದು ಕಂಚಿನ ಮೂರ್ತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ.